ನಮಸ್ಕಾರ ಸ್ವಾಗತ ಸಪೋರ್ಟ್ ಮಾಡಿದ್ವಿ ಇಲ್ಲಿ ಜಗದೀಶ್ ಶೆಟ್ಟಿ ಸಪೋರ್ಟ್ ಮಾಡಿದ್ವಿ ಎರಡು ಸೀಟ್ ಗೆದ್ದವನ ಬಹಳ ಒಂದು ಸಂತೋಷ ಆಗಿದೆ ಬೆಳಗಾವಿಯಲ್ಲಿ ಮತ್ತೆ ಜಾರಕಿಹೊಳಿ ಸಹೋದರರು ಬಲಿಷ್ಠ ಅನ್ನುವಂಥದ್ದು ಪೂರ್ವ ಆಯ್ತಾ ಎಲ್ಲ ನೋಡಿ ಜನ ಜನರ ಆಶೀರ್ವಾದ ಇರತಕ್ಕ ಜಾರಕಿಹೊಳಿ ಬಲಿಷ್ಠವಾಗಿ ಇರ್ತೀವಿ ನಾವು ಜನರ ಆಶೀರ್ವಾದ ನಾವು ಇಷ್ಟು ಮೇ ಮೇಲಕ್ಕೆ ಬರೆದು ಇದೇ ಥರ ನಾವು ಜನರ ಜೊತೆ ಸಂಪರ್ಕಿಸ್ತೀವಿ ಜನರ ಆಶೀರ್ವಾದ ದೇವರ ಆಶೀರ್ವಾದಕ್ಕೆ ನಮ್ಮ ಜಾರಕಿಹೊಳಿ ಬಲಿಷ್ಠವಾಗೇ ಇದ್ದರು ಚಿಕ್ಕೋಡಿಯಲ್ಲಿ ಕೆಲವೊಂದಿಷ್ಟು ತೋಲಿಸ್ಬೇಕನ್ನುವಂತಹ ತಂತ್ರ ಮಾಡಿದರು ಪಕ್ಷದಲ್ಲಿ ಅದೆಲ್ಲ ರಾಜಕಾರಣ ಇರುವುದೇ ಸರ್ ಆದರೆ ನಮ್ಗೆ ಜನ ಬೆಂಬಲ ಇರಲ್ಲ ಅದಕ್ಕಾಗಿ ಜನ ಮತ ಆಗ್ತಾರೆ ನಮ್ಗೆ ಗೊತ್ತಾಯ್ತು ಅದಕ್ಕಾಗಿ ಪ್ರಿಯಾಂಕ ಅವರು ಒಂದು ಲಕ್ಷ ಮಾತ್ರ ಅಂತ ಇಲ್ಲ ಅಲ್ಲಿ ನೋಡ್ತಾರ ಮಂತ್ರಿ ಅವ್ರು ನೋಡ್ರಿ ಯಾಕೆ ಮೈನಸ್ ಆಗಿದೆ ಅವ್ರು ಏನು ಕಾರ್ಯಕರ್ತದ ಏನು ಸಂಪರ್ಕ ಏನಾಯ್ತು ನೋಡ್ರಿ ಅವ್ರು ನೋಡ್ರಿ ವಿಚಾರ ಮಾಡ್ತಾರೆ ಅವ್ರು ಮುಂದೆ ಮುಂದಿನ ದಿನದಲ್ಲಿ ಹತ್ತನೇ ಅಲ್ಲಿ ಇಪ್ಪತ್ತು ಸಾವಿರ ಲೀಡ್ ಆಗ್ಬೇಕಾಯ್ತಲ್ಲ ಯಾಕೆ ಹಿಂಗಾದ ಯಾಕೆ ಕಳೆದ ಬಾರಿ ಅವ್ರು ಎಪ್ಪತ್ತೈದು ಸಾವಿರ ಲೀಡ್ ಆಗಿದ್ರು ಸ್ವಲ್ಪ ಏನೋ ಇದು ಎಂ ಪಿ ಎಲೆಕ್ಷನ್ ಒಂದು ಇಪ್ಪತ್ತೈದು ಲೀಡ್ ಆಗ್ಬೋದೋ ಅದು ಆಗಿಲ್ಲ ಅದು ಯಾರ ಏನು ಕಾರಣಗ ಮುಂದಿನದಿಲ್ಲ ಅವ್ರೆ ಅವ್ರಿಗೆ ಅಂತ ಜನ ಗಂಟು ಬಿದ್ದಿದ್ರಿ ಇಲ್ಲಿ ಗೋಕಾಕದಲ್ಲಿ ಮತ್ತೆ ಅವ್ರ ಪಾಪ ಹೇಳಿದಾಗ ಮತ್ ಅವ್ರು ಹೇಳಿರ್ಬೇಕು ಅದೇನು ಆತರ ಆಗುದಿಲ್ಲ ಯಾಕ ಇಲೆಕ್ಷನ್ ಒಂದು ಬರ್ತಾರ ಅವ್ರ ನಮ್ಮ ವಿರುದ್ಧ ಒಂದು ಟೀಮ್ ಇದೆ ಅವ್ರು ಬರ್ತಾರೋ ಬಂದ ಮತ್ತೆ ಹೇಳಿ ಹೋಗಿ ಬಿಡ್ತಾರವ್ರು ಮತ್ತೆ ಅವ್ರದ ಪೆನ್ ಅವ್ರದ್ದು ಹಾಳಿ ಬರ್ದು ಕೊಡವ್ರ ಅವ್ರ ನಾಲ್ಕ್ ದಿನ ಗೋಕಾಕದಲ್ಲಿ ವಾಸ್ತವ್ಯ ಹೂಡಿ ಪ್ರಚಾರ ವಿಚಾರ ಮಾಡಿದ್ರು ಏನು ವರ್ಕೌಟ್ ಆಗಿಲ್ಲ ಇಲ್ಲ ಗೋಕಾಕು ಅರ್ಭಾವಿನತಿ ರಮೇಶ್ ಜಾರಕಿಹೊಳಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ಮತ್ತು ಪಕ್ಷಿಕ ಅವ್ರಿಗೆ ಜನ ಬೆಂಬಲ ಮೊದಲಿಂದ ಇದೆ ಆದರೆ ಅದೇನು ಚೇಂಜಸ್ ಆಗೋದಿಲ್ಲ ನಾಲ್ಕು ದಿನದಲ್ಲಿ ಯಾರು ಎಂಟು ದಿನ ಇದ್ರೂ ಜನ ಈ ಶಾಸಕರ ಪರವಾಗಿ ಮತ ಹಾಕ್ತಾರೆ ಇಲ್ಲಿ ಇದ್ದುಕೊಂಡು ಇಲ್ಲೇ ಲೋಕಲ್ ಸ್ಥಳೀಯ ಶಾಸಕರನ್ನ ಬೈಯುವಂಥ ಕೆಲಸ ಕೂಡ ಮಾಡಿದ್ರು ಅದೇ ಬೇಯ್ದಕ್ಕೆ ಜನ ಉತ್ತರ ಕೊಟ್ಟಿದಾರಲ್ಲ ಅದಕ್ಕೆ ಏನು ಜಾಸ್ತಿ ಆದ ಇವ್ರು ಬೇಯ್ದು ಸೆಟ್ರು ಬೇದ ಜನ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ಅವರೇ ತಿಳ್ಕೊಬೇಕು ಮುಂದೆ ಅಲ್ಲಿ ಬೀಗ್ರದ್ದು ಓಟ್ ಹಾಕ್ಬೇಕಲ್ರಿ ಬೀಗರು ಓಟ್ ಹಾಕಕ್ಕೆ ಇಲ್ಲಿ ಜನ ಓಟ್ ಹಾಕ್ತಾರಲ್ಲ ಮತದಾರ ಓಟ್ ಹಾಕಾರೆ ಗೋಕಾಕ್ ಕ್ಷೇತ್ರ ಅರ್ಬಾಂಗ್ ಕ್ಷೇತ್ರ ಬೆಳಗಾವಿ ಕ್ಷೇತ್ರ ಜನ ಓಟ್ ಹಾಕ್ಬೇಕಾದ್ರೆ ಬೀಗರು ಬಂದು ಏನ್ ಮಾಡೋರು ಜಾರಕಿಹೊಳಿ ಕುಟುಂಬ ಸೋಲು ಗೆಲುವನ್ನು ನಿರ್ಧಾರ ಮಾಡುತ್ತೆ ಅವ್ರನ್ನ ಬೇಕಂತಾರೆ ಅವ್ರು ಗೆಲ್ಲಿಸ್ತಾರೆ ಯಾರು ಅಂತಾರೆ ಅವ್ರಿಗೆ ಸೋಲಿಸ್ತಾರೆ ಬೆಳಗಾವಿ ಜಿಲ್ಲೆಯಲ್ಲಿ ವಿಚಾರ ಸರ್ ಹಿಂದಿನ ಜಾರಕಿಹೊಳಿ ನಮ್ಗೆ ಜಾರಕಿಹೊಳಿ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರು ಅವ್ರ್ದೆಲ್ಲ ಆಶೀರ್ವಾದ ಇರೋದ್ರಿಂದ ನಮ್ಗೆ ಶಕ್ತಿ ಆ ಥರ ಇದೆ ಅದಕ್ಕಾಗಿ ಅವ್ರ್ದೆಲ್ಲ ಕಾರ್ಯಕರ್ತರದು ಜನರ ವಿಶ್ವಾಸ ಒಂದು ಪ್ರೀತಿ ಯಾಕೆ ಜಾರಕಿಹೊಳಿ ಸಹೋದರು ಎಲ್ಲ ಜನರಿಗೆ ಸ್ಪಂದಿಸ್ತಾರ ಜನರಿಗೆ ಕೆಲಸ ಒಂದು ಅಭಿಮಾನ ಇರೋದಂದ್ರೆ ಅವ್ರು ಜಾಸ್ತಿ ನಾವು ಹೇಳಿದ ಕಡೆ ಮತ ಆಗ್ತಾರೋ ಮತ್ತು ಪಕ್ಷಕ್ಕೂ ಯಾವ ಪಕ್ಷ ಅವ್ರಿಗೆ ಬೆಂಬಲನೂ ಕೊಡ್ತಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಮತ್ತು ಇನ್ನೊಂದು ಇದೆ